Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರ 4ನೇ ವಾರ್ಡ್ ಮದೀನಾ ಸರ್ಕಲಿಂದ ಅಖ್ತರ್ ರಜಾ ಸರ್ಕಲಿಗೆ ಹೋಗುವಂಥ ಈ ಮುಖ್ಯ ರಸ್ತೆ, ಈ ಮುಖ್ಯ ರಸ್ತೆಯಲ್ಲಿ ಇಲ್ಲಿ ಒಂದು ಗುಂಡಿ ತೋಡಿದ್ದಾರೆ. ಒಂದು ಡ್ರೈನೇಜ್ ಕೆಲಸ ಮಾಡೋಕ್ಕೆ ಒಂದು ಗುಂಡಿಯನ್ನು ತೋಡಿದ್ದಾರೆ. ಇದು ಎಷ್ಟೊಂದು ಆಳವಾಗಿ ತೋಡಿದ್ದಾರೆ ಅಂತಂದರೆ ನೋಡ್ರಿ, ನಾವು ಕೆಳಗಿಳಿದು ತೋರಿಸ್ತಾ ಇದ್ದೀವಿ. ಈ ಗುಂಡಿ ಈ ನೋಡಿ, ಇದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಸಣ್ಣ ಮಕ್ಕಳು, ವಾಹನ ಸವಾರರು ಇವರೆಲ್ಲರೂ ಪರದಾಡ್ತಾ ಇದ್ದಾರೆ. ಮಹಾನಗರ ಪಾಲಿಕೆಯವರಿಗೆ ಎಷ್ಟೇ ಸಲ ಮನವಿ ಮಾಡಿದ್ರೂ ಸಹ ಅವರು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಯಾಕಂತ ಅಂತಂದರೆ ಇಡೀ ದಾವಣಗೆರೆಯಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನ ಬಂದು ಕಾಮಗಾರಿಗಳು ನಡೀತಾ ಇದೆ. ಇಲ್ಲಿ ಜನ ಏನು ಬೇಸರ ವ್ಯಕ್ತಪಡಿಸ್ತಂತಂದರೆ, ಬರೀ ಕೇವಲ ಇದು 3 ಮೀಟ್ರ್, ಈ 3 ಮೀಟ್ರ್ ಗುಂಡಿ ಮುಚ್ಚಕ್ಕೆ ಮಹಾನಗರ ಪಾಲಿಕೆಯವರ ಹತ್ರ ಅನುದಾನ ಇಲ್ವಾ, ಹಣ ಇಲ್ವಾ ಅಂತ ಜನ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಈ ವಾಹನ ಸವಾರರು ಎಷ್ಟೊಂದು ಪರದಾಡ್ತಾ ಇದ್ದಾರೆ ಅಂತಂದರೆ, ಇವರಿಗೆ ಒಬ್ಬರು ಹೋಗ್ಬೇಕು, ಇನ್ನೊಬ್ಬರು ಬರಬೇಕು. ಯಾಕೆ ಈ ಥರ ಅವ್ಯವಸ್ಥೆ? ಯಾಕೆ PWD ಇಲಾಖೆಯವರಾಗಲಿ, ಇದು ಮಹಾನಗರ ಪಾಲಿಕೆಯ ಆಯುಕ್ತರಾಗಲಿ ಯಾಕೆ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ, ಯಾಕೆ ಗಮನ ಕೊಡ್ತಾ ಇಲ್ಲ ಅಂತ ಜನ ಪದೇ ಪದೇ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಈ ಮಹಾನಗರ ಪಾಲಿಕೆಯ ಸದಸ್ಯರಿಗೆ ಏನಾದರೂ ಹೋಗಿ ಹೇಳಬೇಕಂತ ಅಂದರೆ, ಮಹಾನಗರ ಪಾಲಿಕೆಯ ಸದಸ್ಯರ ಅವಧಿ ಮುಗ್ದಿದೆ, ಈಗ ಅವರು ಅಧಿಕಾರದಲ್ಲಿ ಇಲ್ಲ. ಮಹಾನಗರ ಪಾಲಿಕೆಯ ಆಯುಕ್ತರು ಈಗ ಚಾರ್ಜಲ್ಲಿದ್ದಾರೆ. ಇದು ಯಾರು ಮಾಡಬೇಕು ನೋಡ್ರಿ, ಇದು ಎಷ್ಟೊಂದು ಇಲ್ಲಿ ಅವ್ಯವಸ್ಥೆ ಆಗ್ತಾ ಇದೆ. ಇಲ್ಲಿ ನೋಡಿ, ಇಷ್ಟೇ ಉದ್ದ ಇದು, 3 ಮೀಟ್ರ್ ಇದೆ ಇದು. ಈ 3 ಮೀಟ್ರ್, ಈ 3 ಮೀಟ್ರ್ ಗುಂಡಿಯನ್ನು ಮುಚ್ಚಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಈ ವಾಹನ ಸವಾರರು ಇಲ್ಲಿ ಕಾರ್ ನಿಂತ್ಕೊಂಡಿದೆ. ಈ ಕಾರು ಮದೀನಾ ಸರ್ಕಲಿಗೆ ಹೋಗ್ಬೇಕಂದ್ರೆ, ಮದೀನಾ ಸರ್ಕಲಿಂದ ಈ ಕಡೆ ಅಖ್ತರ್ ರಜಾ ಸರ್ಕಲಿಗೆ ಹೋಗ್ಬೇಕಂದ್ರೆ ಇಷ್ಟೊಂದು ಅವ್ಯವಸ್ಥೆ ಆಗ್ತಾ ಇದೆ. ಯಾಕೆ ನೀವು ಗಮನ ಹರಿಸ್ತಾ ಇಲ್ಲ? ಅದಕ್ಕೆ ದಾವಣಗೆರೆ ಮಹಾನಗರ ಪಾಲಿಕೆ ಆಯುಕ್ತರು, ಇದಕ್ಕೆ ಸಂಬಂಧಪಟ್ಟ PWD ಇಲಾಖೆಯವರು ಇದ್ರ ಬಗ್ಗೆ ತಕ್ಷಣ ಗಮನ ಹರಿಸಿ ಇಲ್ಲಿ ಆಗಿರುವಂಥ ಈ ಗುಂಡಿಯನ್ನು ಮುಚ್ಚಿ ಈ ಡ್ರೈನೇಜ್ ಕೆಲಸ ಮಾಡಿಕೊಡ್ಬೇಕಂತ ಇಲ್ಲಿನ ಸಾರ್ವಜನಿಕರು, ಆಮೇಲೆ ವಾಹನ ಸವಾರರು ಎಲ್ಲರೂ ಇವರು ತಮ್ಮಲ್ಲಿ ಕೇಳ್ಕೊಂತ ಇದ್ದಾರೆ. ನಮ್ಮ Vijaya Nudi Kannada News Channel ನಿಂದ ನಾನು ನಿಮಗೆ ಒಂದು ಕಳಕಳಿಯಾಗಿ ಒಂದು ಮನವಿ ಮಾಡ್ತೀವಿ. ಇಲ್ಲಿ ಆಗಿರುವಂಥ ಏನಿದು ಗುಂಡಿ ಇದೆ, ಈ ಗುಂಡಿಯನ್ನು ಮುಚ್ಚಿ ಇನ್ನೇನು ಸವಾರರು, ವಾಹನ ಸವಾರರು ಅಡ್ಡಾಡ್ತಾ ಇದ್ದಾರೆ, ಇವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ Vijaya Nudi Kannada News Channel ಮುಖಾಂತರ ನಾವು ನಿಮಗೆ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.